Praise the Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾವು ಇವತ್ತು ಧ್ಯಾನಿಸಿಕೊಳ್ಳುತ್ತಿರುವಂಥ ವಾಕ್ಯ, ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು, ರಾಜ ವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. 1 ಪೇತ್ರ 2ನೇ ಅಧ್ಯಾಯ 9ನೇ ವಾಕ್ಯ. ಈ ವಾಕ್ಯದಲ್ಲಿ ದೇವರಾತ್ಮನು ಹೇಳ್ತಾ ಇದ್ದಾರೆ, ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ. ನಾವು ಒಂದು ಕಾಲದಲ್ಲಿ ಕತ್ತಲೆಯೊಳಗೆ, ಸೈತಾನನ ಬಂಧನದಲ್ಲಿ, ಅನೇಕ ರೀತಿಯ ರೋಗ, ಹಿಂಸೆ, ಬಾಧೆ, ಸಂಕಟ, ಇಂಥ ಕತ್ತಲೆಯಲ್ಲಿ ಇದ್ದಂಥ ನಮ್ಮನ್ನ ದೇವರು ಬಿಡಿಸಿ ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಏನ್ ಮಾಡಿದಾರಂತೆ, ಸೇರಿಸಿದ್ದಾರೆ. ಅದು ಮಾತ್ರ ಅಲ್ಲ, ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ. ಅಂದ್ರೆ ದೇವರು ನಮ್ಮನ್ನ ಬಿಡುಗಡೆ ಹೇಗೆ ಮಾಡಿದಾರೋ ಹಾಗೆ ಬೇರೆಯವರನ್ನು ಬಿಡುಗಡೆ ಮಾಡಲಿ ಅಂತ ಹೇಳಿ ನಾವೇನ್ ಮಾಡ್ಬೇಕಂತೆ, ಬೇರೆಯವರಿಗೆ ದೇವರು ನಮ್ಮನ್ನ ಬಿಡುಗಡೆ ಮಾಡಿದ್ದಾರೆ, ನಿಮ್ಮನ್ನು ಕೂಡ ಬಿಡುಗಡೆ ಮಾಡ್ತಾರಂತ ಹೇಳಿ ನಾವೇನ್ ಮಾಡ್ಬೇಕಂತೆ, ಪ್ರಚಾರ ಅಂದ್ರೆ ಸುವಾರ್ತೆ ಸಾರ್ಬೇಕಂತ ದೇವರೇನ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು, ಅಂದ್ರೆ ದೇವರಾದುಕೊಂಡ ಜನಾಂಗವಾಗಿದ್ದೇವಂತೆ. ದೇವರಿಗಾಗಿ, ದೇವರ ಸುವಾರ್ತೆ ಸಾರುವುದಕ್ಕಾಗಿ ಆರಿಸಿಕೊಂಡ ಮೊದಲನೇದಾಗಿ ಜನಾಂಗವಾಗಿದ್ದೇವೆ. ದೇವರ ಜನಾಂಗ ಅಂದ್ರೆ ದೇವರ ಜನರಾಗಿದ್ದೇವೆ. ಎರಡನೇದಾಗಿ ಹೇಳ್ತಾರೆ ರಾಜ ವಂಶಸ್ಥರಾದ ಏನಾಗಿದ್ದೇವೆ ಅಂದ್ರೆ ಅಬ್ರಹಾಮನ ಸಂತತಿಯವರಾಗಿದ್ದೇವೆ. ಅಬ್ರಹಾಮನು ಬಡವ ಅಲ್ಲ, ಶ್ರೀಮಂತ. ಸೊ ಆ ಶ್ರೀಮಂತನ ವಂಶಸ್ಥರಾಗಿದ್ದೇವೆ, ಅಂದ್ರೆ ರಾಜ ವಂಶಸ್ಥರು. ದಾವೀದನ ಅಂಕುರದಿಂದ ಬಂದ ದೇವರು ಯೇಸು ಕ್ರಿಸ್ತನು. ರಾಜನ ವಂಶದಿಂದ, ದಾವೀದನ ರಾಜನಾದ ದಾವೀದನ ವಂಶದಿಂದ ಬಂದವರು ಯೇಸು ಕ್ರಿಸ್ತನು. ಸೊ ಹೀಗಿರುವುದರಿಂದ ನಾವೇನಾಗಿದ್ದೀವಂದ್ರೆ, ಯೇಸು ಕ್ರಿಸ್ತನು ರಾಜವಂಶದವರಾಗಿರುವುದರಿಂದ ನಾವು ಆತನ ಮಕ್ಕಳು. ನಾವು ಏನಾಗಿದ್ದೇವೆ? ರಾಜವಂಶಸ್ಥರು. ಮೊದಲನೇದಾಗಿ ದೇವರಾದುಕೊಂಡ ಜನಾಂಗವಾಗಿದ್ದೇವೆ. ಮೊದಲನೇದಾಗಿ ದೇವರು ನಮ್ಮನ್ನ ಕತ್ತಲೆಯೊಳಗಿಂದ ಬೆಳಕೆ ತಂದಿದ್ದಾರೆ. ಎರಡನೇದಾಗಿ ನಾವು ನಮ್ಮನ್ನ ದೇವರ ಜನಾಂಗವಾಗಿ ಮಾಡಿದ್ದಾರೆ. ಮೂರನೇದಾಗಿ ರಾಜವಂಶಸ್ಥರಾಗಿ ಬದಲಾಯಿಸಿದ್ದಾರೆ. ಮತ್ತೆ ನಾಲ್ಕನೇದಾಗಿ ಹೇಳ್ತಾ ಇದ್ದಾರೆ ಯಾಜಕರಾಗಿದ್ದೇವೆಂತೆ. ಮತ್ತೆ ಮೀಸಲಾದ ಜನವು ಅಂದ್ರೆ ಸಪ್ರೇಟ್ ಮಾಡಿದಂತ, ಅಂದ್ರೆ ದೇವರು ನಮ್ಮನ್ನ ಬೇರ್ಪಡಿಸಿದ ಜನವು, ಅಂದ್ರೆ ಲೋಕದ ರೀತಿಯಲ್ಲಿ ಅಲ್ಲ, ದೇವರು ನಮ್ಮನ್ನ ಪರಿಶುದ್ಧ ರೀತಿಯಾಗಿ, ದೇವರು ನಮ್ಮನ್ನ ತನ್ನ ನೀತಿಗೆ ತಕ್ಕಂತೆ ನಮ್ಮನ್ನ ಮಾರ್ಪಡಿಸಿ ತನ್ನ ಕೃಪೆಯಲ್ಲಿ ನಡೆಸ್ತಾ ಇರುವಂತ ದೇವರಾಗಿದ್ದಾರೆ. ಮತ್ತೆ ದೇವರ ಸ್ವಕೀಯ ಪ್ರಜೆ ಆಗಿದ್ದೀರಂತೆ, ಅಂದ್ರೆ ದೇವರ ಒಂದು ವಿಶೇಷ ಪ್ರಜೆ ಆಗಿದ್ದೇವೆ ಅಂದ್ರೆ, ಸ್ವಕೀಯ ಅಂದ್ರೆ ಪರ್ಸನಲ್ ಅಸಿಸ್ಟೆಂಟ್ ಅಂತ ಅರ್ಥ. ಸ್ವಕೀಯ ಅಂದ್ರೆ ದೇವರು ನಮಗಾಗಿ ಎಲ್ಲವನ್ನು ಮಾಡಿದಾರಲ್ಲ, ಹಾಗೆ ನಾವು ಕೂಡ ದೇವರಿಗಾಗಿ ಏನಾದರೂ ಮಾಡ್ಬೇಕಂತ ಹೇಳಿ ದೇವ್ರು ನಮ್ಮನ್ನೇನ್ ಮಾಡಿದ್ದಾರೆ, ತನ್ನ ಸ್ವಕೀಯ ಪ್ರಜೆಯಾಗಿ, ಅಂದ್ರೆ ತನ್ನ ಸ್ವಂತ ಪ್ರಜೆಯಾಗಿ ನಮ್ಮನ್ನೇನ್ ಮಾಡಿದ್ದಾರೆ, ಆರಿಸ್ಕೊಂಡಿದ್ದಾರೆ. ಅಂದ್ರೆ ತಮ್ಮ ಸ್ವಂತ ಮಕ್ಕಳಾಗಿ ನಮ್ಮನ್ನ ಕರೆದಿದ್ದಾರೆ. ಆದ್ರಿಂದ ಯಾರು ಚಿಂತೆ ಮಾಡಬೇಡ್ರಿ. ಯಾಕಂದ್ರೆ ದೇವರು ಕತ್ತಲೊಳಗಿಂದ ನಮ್ಮನ್ನ ಬಿಡಿಸಿದ್ದಾರೆ, ಮತ್ತೆ ನಾವು ರಾಜ್ಯ ವಂಶಸ್ಥರಾಗಿದ್ದೇವೆ, ಮತ್ತೆ ದೇವರ ಜನಾಂಗವಾಗಿದ್ದೇವೆ, ಯಾಜಕರಾಗಿದ್ದೇವೆ, ಮತ್ತೆ ದೇವರ ಸ್ವಕೀಯ ಸ್ವಂತ ಪ್ರಜೆಗಳಾಗಿದ್ದೇವೆ. ಆದ್ರಿಂದ ಇಷ್ಟೆಲ್ಲ ಕೃಪೆಗಳನ್ನು ಕೊಟ್ಟ ದೇವರು ನಮ್ಮ ಜೊತೆಲಿದ್ದು ನಾವು ಕೂಡ ಮತ್ತೊಬ್ಬರಿಗೆ ಸುವಾರ್ತೆ ಸಾರಿ ನಮ್ಮನ್ನು ಹೇಗೆ ದೇವರು ಕಾಪಾಡಿದರೋ ಹಾಗೆ ಲೋಕದ ಜನಗಳನ್ನು ಕೂಡ ದೇವರು ಕತ್ತಲೊಳಗಿಂದ ಬಿಡಿಸಿ ಕಾಪಾಡಲಿ ಅಂತ ನಾವೆಲ್ಲರಿಗೂ ಕೂಡ ದೇವರ ಚಿತ್ತಕ್ಕೆ ತಕ್ಕ ಹಾಗೆ ಸುವಾರ್ತೆ ಸಾರಿ ಎಲ್ಲರನ್ನ ರಕ್ಷಣೆಗೆ ತಂದು ದೇವರ ನಾಮವನ್ನು ಘನಪಡಿಸೋಣ. ಈ ವಾಕ್ಯದ ಮೂಲಕವಾಗಿ ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಾವು ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡಿ ಮುಗಿಸೋಣ. ಸ್ತುತಿಗಳ ಮಧ್ಯದಲ್ಲಿ ವಾಸಿಸುವಂತ ಪರಲೋಕದ ದೇವರೇ, ಇಲ್ಲಿ ವಾಕ್ಯದಲ್ಲಿ ಬರೆಯಲ್ಪಟ್ಟ ಪ್ರಕಾರ ಕತ್ತಲಿನಿಂದ ನಮ್ಮನ್ನು ಬಿಡುಗಡೆ ಮಾಡಿದ್ದೀರಾ, ನಿನ್ನ ಅದ್ಭುತವಾದ ಬೆಳಕಿನಲ್ಲಿ ಸೇರಿಸಿದಿರ, ಅದಕ್ಕಾಗಿ ಸ್ತೋತ್ರ. ನಿನ್ನ ಜನಾಂಗವಾಗಿ ರಾಜ ವಂಶಸ್ಥರಾಗಿ ನಮ್ಮನ್ನು ಮಾರ್ಪಡಿಸಿದಿರ, ಸ್ವಕೀಯ ಪ್ರಜೆಗಳಾಗಿ ಮೀಸಲಾದ ಜನವಾಗಿ ನಿನ್ನ ಸ್ವಂತ ಮಕ್ಕಳಾಗಿ ಮಾರ್ಪಡಿಸಿದಿರ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಅಪ್ಪ, ಇದಕ್ಕೆ ತಕ್ಕ ಹಾಗೆ ನಮ್ಮನ್ನು ಮಾತ್ರ ಅಲ್ಲ, ಲೋಕದ ಜನಗಳನ್ನು ಕೂಡ ನಿನ್ನ ಕೃಪೆಯಲ್ಲಿ ಸೇರಿಸ್ಕೊಡ್ರಿ. ಪ್ರತಿಯೊಬ್ಬರು ನಿನ್ನ ಮಕ್ಕಳಾಗಿ ಮಾರ್ಪಡಿಸ್ರಿ. ಪ್ರತಿಯೊಂದು ಮಕ್ಕಳನ್ನ ನಿನ್ನ ಕರಗಳಲ್ಲಿ ಅರ್ಪಿಸ್ತೇನೆ. ಲೋಕದ ಎಲ್ಲ ಸರ್ವ ಜನಾಂಗಗಳು ಕೂಡ ನಿಮಗೆ ಅಧೀನವಾಗಿ ಮಾರ್ಪಡುವಂತೆ ಕೃಪೆಯನ್ನು ಅನುಗ್ರಹಿಸಿರಿ. ಎಲ್ಲ ಜನಾಂಗಗಳನ್ನ ನಿನ್ನ ಕರಗಳಲ್ಲಿ ಅರ್ಪಿಸಿ ಬೇಡಿಕೊಳ್ಳುತ್ತೇನೆ. ಒಬ್ಬೊಬ್ಬರ ಅಗತ್ಯಗಳನ್ನು ಸಂಧಿಸಿರಿ. ದೇವರೇ, ಈ ವಾಕ್ಯವನ್ನು ಕೇಳುವ ಪ್ರತಿಯೊಂದು ಮಕ್ಕಳು ಆಶೀರ್ವದಿಸಲ್ಪಡಲಿ, ನಿನ್ನ ಕೃಪೆ ಹೊಂದಿಕೊಳ್ಳಲಿ. ಹಾಗೆ ಮಾಡಿದ ಕೃಪೆಗಾಗಿ ಸ್ತೋತ್ರ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರಿಗೆ ಅರ್ಪಿಸಿ ಯೇಸುವಿನ ಪವಿತ್ರ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ಪರಲೋಕದ ದೇವರೇ. ಆಮೇನ್, ಆಮೇನ್, ಆಮೇನ್. God bless you all. Amen.